ಬಹಳ ಸಮಯದ ನಂತರ ನಮ್ಮ ravindradevadiga ಅವರು ಯಮನ ಪಾತ್ರದಲ್ಲಿ ಅಲ್ವಾ? ಸುಮಾರು ಟೈಮ್ ಆಯ್ತಲ್ಲ ಮಾಡದೆ.
ಸುಮಾರು ಟೈಮ್ ಆಯ್ತು.
ಚಿತ್ರಗುಪ್ತ ವಿಡಿಯೋ ಎಲ್ಲ ನನ್ನ ಚಾನಲಲ್ಲಿ ನೋಡಿದ್ದಾರೆ, ಎಲ್ಲ ಎಲ್ಲರೂ ಮೆಚ್ಕೊಂಡಿದ್ದಾರೆ. ಇವತ್ತು ಯಮನ ಪಾತ್ರ ಹೇಗೆ ಮಾಡ್ತಾರೆ ಎಲ್ಲ ನೋಡ್ಲಿಕ್ಕೆ ಉಂಟು ಇವತ್ತು. ರವೀಂದ್ರಣ್ಣ ಎಂತಾರು ಹೇಳ್ತೀರಾ?
ಈ ಪಾತ್ರ ಮಾಡಿ ಸುಮಾರು ಸಮಯ ಆಯಿತು.
ಹಾ
ಹ್ಮ್ ಮೊದಲಲ್ಲೂ ತುಂಬ ಆಗಿದೆ. ಚಿತ್ರಮಣ್ಣನ ಪ್ರೇತ, ನಂದ್ಯಮ, ರಮೇಶನ ಚಿತ್ರಗುಪ್ತ ಹೀಗೆಲ್ಲ ಆಗಿದೆ.
ಹಾ ಹ್ಮ್
ಅದ್ರ ನಂತರ ಈಗ ಸುಮಾರು ಸಮಯದಿಂದ ಆಗಲಿಲ್ಲ.
ಅಲ್ವಾ?
ಇದೆ ಈಗ ಮತ್ತೆ ಶುರು ಆಯ್ತು.
ಹಾ ಸೀತಾರಾಮಣ್ಣ ಸೀತಾರಾಮಣ್ಣಂಗೆ ಎರಡು ಬೈಕ್ ಇತ್ತು ಇವತ್ತು.
<laughs>
ಇವತ್ತು ನಿಮ್ಗೆ ತುಂಬಾ ತೊಂದರೆ ಕೊಡ್ಲಕ್ಕೆ ಇವತ್ತು.
ಇಲ್ಲಪ್ಪ, ನಮ್ಗೆ ಯಾರು ತೊಂದರೆ ಕೊಡ್ಲಿಲ್ಲ.
ಇಬ್ರು ದೋಸ್ತಿಗಳೇ,
ಹೌದೌದು.
ಆದ್ರೂ ಗಮ್ಮತ್ತಿಗೆ ಗಮ್ಮತ್ತಿಗೆ ಹೇಳಿದ್ದು.
ಹಾ, ಹಾಗಿರ್ತದೆ ಬಿಡಿ, ರಂಗದಲ್ಲಿ ಅಂದ್ಮೇಲೆ ಇರ್ತದೆ ಸಣ್ಣ ಪುಟ್ಟ ಬರ್ತದೆ ಹೋಗ್ತದೆ, ದೊಡ್ಡ ವಿಷಯ ಅಲ್ಲ.
ಹಾ ಅದೇ ಅದೇ.
ಹಾ
ಪ್ರಸಿದ್ಧ ಎರಡು ಹಾಸ್ಯಗಾರರು ಇವತ್ತು. ಹಾ ಮೂರು ಹಾಸ್ಯಗಾರರು ಕರೆಕ್ಟ್.
ಹಾ, ಒಂದರ್ತೆ ಮಾಡಿದ್ರು ಸತೀಶ್ ಶೆಟ್ಟಿ.
ಹೌದು ಹೌದೌದು, ಸತೀಶ್ ಶೆಟ್ಟಿ ಅಂಗಡಿ ಅವರು. ಇವತ್ತೊಂದು ಭರ್ಜರಿ ಪ್ರದರ್ಶನ ಉಂಟಾಗಾದ್ರೆ.
<laughs> ಏನಾಗ್ತದೆ ನೋಡ್ಬೇಕು.
ಎಂತಾದ್ರೂ ತಯಾರಿ ಉಂಟಾ? ಇನ್ನು ಅಲ್ಲೇ ನೋಡುದಾ?
ನಮ್ಮ ತಯಾರಿ ಮೊದ್ಲಿಂದಲೂ ಹೋಗುವಾಗ ಇಲ್ಲ,
ಹಾ ಅಲ್ಲಿ ಹೋದ್ಮೇಲೆ.
ಆ ಹೋದ್ಮೇಲೆ ತಯಾರಿ.
ಹ್ಮ್
ಕತೆ ಅಂತೂ ಗೊತ್ತಿರ್ತದಲ್ಲ ಹೀಗೆ ಅಂತೇಳಿ.
ಹ್ಮ್
ಮತ್ತೆ ಬೇರೆ ಬೇರೆ ಸಂಭಾಷಣೆ ಅಲ್ಲಿ ಹೇಗೆ ಬರ್ತದೆ ಹಾಗೆ ಬಿಟ್ರೆ ಇಲ್ಲಿ ಸೆಟ್ಟಿಂಗ್ ಮಾಡ್ಕೊಂಡು ಅಲ್ಲಿ ಹೋಗ್ಲಿಕ್ಕೆಲ್ಲ ಕಷ್ಟ.
ಹಾ
ನೆನಪು ಮಾಡ್ಕೊಂಡು ನೆನಪು ಉಳಿಯುವುದೂ ಇಲ್ಲ, ಅದು ಸಮಸ್ಯೆ.
<laughs> ಅದು ದೊಡ್ಡ ಸಮಸ್ಯೆ ಅಲ್ವಾ?
ಹೌದು, ಅದು ಕಷ್ಟ.
ಹ್ಮ್ ಮತ್ತೆ kirady ಅವ್ರ ಬಗ್ಗೆ ಎಂತಾದ್ರೂ ಹೇಳ್ತೀರಾ?
ಹಾ, kirady ನಮ್ಮ ಹುಡುಗನೇ.
ಹ್ಮ್
ಹ್ಮ್ ಸಣ್ಣ ನಮ್ಮ ಒಟ್ಟಿಗಿದ್ದ ಅವನು.
ಹೌದು.
ಅವನ ಪ್ರಯತ್ನಕ್ಕೆ ಮೆಚ್ಚುವುದೇ. ಈ ಒಂದು ಸಣ್ಣ ಪ್ರಾಯದಲ್ಲಿ ಎಷ್ಟೊಂದು ದೊಡ್ಡ ಒಂದು ಕಾರ್ಯಕ್ರಮಕ್ಕೆ ಕೈ ಹಾಕಿ ಒಂದು ಇಂಥ ಒಂದು ಟ್ರಸ್ಟ್ ಮಾಡುವುದು ಹುಡುಗಾಟಕ್ಕೆ ಅಲ್ಲ, ಅದರ ಹಿಂದೆ ತುಂಬಾ ಕೆಲಸ ಉಂಟು.
ಹ್ಮ್ ಹ್ಮ್ ಹೌದು.
ಸಹನೆ ಬೇಕು ಅದಕ್ಕೆ.
ಹಾ
ತುಂಬಾ ಸಹನೆಯಿಂದ ಅವ ಮಾಡಿದ್ದಾನೆ. ಅಲ್ಲಿ ಮಾಳಕಟ್ಟಿ ಮಂಜರ್ ಬಂದ್ರೆ, ಹಾಗಾಗಿ ಅವರು ದೊಡ್ಡ yakshagana ದ ಅಭಿಮಾನಿ, ಕಲಾ ಪ್ರೋತ್ಸಾಹಕರು, ಕಲಾವಿದರ ಹಿತೈಷಿಗಳವರು.
ಹೌದು ಹೌದು, ಅಡ್ಡಿಲ್ಲ. ಹಾ ಹ್ಮ್ ಹ್ಮ್
ಅವ್ರು ಬಂದಾಗ ಸರ್ವಸಾಮಾನ್ಯ ಎಲ್ಲ ಕಲಾವಿದರು ಎದ್ದು ನಿಲ್ತಾರೆ.
ಹೌದು.
ಅವ್ರ ಬಗ್ಗೆ ಅಷ್ಟು ಗೌರವ ಕೊಡಲೇಬೇಕು.
ಹ್ಮ್
ಎಲ್ಲ ಕಲಾವಿದರು ಒಂದೇ ರೀತಿಯಲ್ಲಿ ಪ್ರೀತಿ ಮಾಡುವಂತ ಒಳ್ಳೆಯ ವ್ಯಕ್ತಿ ಆ ಜನ.
ಹೌದೌದು.
ಅದರಿಂದ ನಾವು ಅವ್ರು ಬಂದಾಗ ಅವರಿಗೊಂದು ಗೌರವ ಕೊಡುವುದು ಯಾವಾಗಲೂ ಇದ್ದದ್ದು.
ಹಾಯ್ ಹಾಯ್.
ಯಾಕಂದ್ರೆ ಬರುವುದು ಆಟಕ್ಕೆ ಬಂದು ಹೋಗ್ತಾರೆ, ಬಟ್ ಇವ್ರು ಹಾಗಲ್ಲ. ಚೌಕಿಗೆ ಬಂದು ಮೊದಲು ಕಲಾವಿದರನ್ನು ಮಾತಾಡಿಸಿ ಮತ್ತೆ ಆಟಕ್ಕೆ ಕೂತ್ಕೊಳ್ಳೋದು.
ಹ್ಮ್ ಹೌದೌದೌದು.
ಮತ್ತೆ ಹೋಗುವಾಗಲೂ ಹಾಗೆ ಚೌಕಿಗೆ ಬಂದು ಕಲಾವಿದರನ್ನು ಮಾತಾಡಿಸಿ ಹೋಗುದು. ಆ ಒಂದು ಒಳ್ಳೇದು ಗುಣ ಕೃಷ್ಣಮೂರ್ತಿ ಮಂಜರಿಗುಂಟು.
ಹೌದು ಹೌದು.
ಹಾಗಾಗಿ ಅವ್ರು ಬಂದಾಗ ಎಲ್ಲ ಕಲಾವಿದರು ಎದ್ದು ನಿಲ್ತಾರೆ.
<laughs> ಸರಿ, ಇದು kirady ಅವ್ರ ಬಗ್ಗೆ ಮಾತಾಡ್ತಾ ಇದ್ರಿ.
ಹೌದು. ಹಾ, kirady ಅವನ ಅವನ ಪ್ರಯತ್ನಕ್ಕೆ ನಿಜವಾಗಿ ಮೆಚ್ಚುಗೆ ಕೊಡುವಂತದ್ದು.
ಹ್ಮ್
ಹುಡುಗಾಟಿಕೆ ವಿಷಯ ಅಲ್ಲಲ್ಲ ಈ ಟ್ರಸ್ಟ್ ಎಲ್ಲ ಮಾಡಿಕೊಂಡು ಒಂದು ಆಟ ತುಂಬಾ ಕಲಾವಿದರಿಗೆ, ಆಸಕ್ತರಿಗೆ, ನೊಂದವರಿಗೆ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಇತ್ಯಾದಿ ಎಲ್ಲ ಕೊಡಬೇಕು ಅಂತಾದ್ರೆ
ಹೌದು ಹೌದೌದು. ಹಾ ಹಾ ಹ್ಮ್
ಅವನು ತುಂಬ ಶ್ರಮ ಪಟ್ಟಿದ್ದಾನೆ. ಆಗಲಿ, ಅವನ ಟ್ರಸ್ಟ್ ಹೀಗೆ ಮುಂದುವರಿತಾ ಇರಲಿ.
ಹೌದು.
ನಮ್ಮ ಶುಭ ಹಾರೈಕೆ ಯಾವತ್ತೂ ಅವನಿಗುಂಟು,
ಹಾಗೆ.
ನಮ್ಮಲ್ಲಾದಂಥ ಪ್ರೋತ್ಸಾಹ ಉಂಟು. ಆ mandarthi ದುರ್ಗಾ ಪರಮೇಶ್ವರಿ ಅವನಿಗೆ ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಅವನ ಜೊತೆಗೆ ನನ್ನ ನನ್ನೊಟ್ಟಿಗೆ ವೇಷ ಮಾಡುವಂತ ಹೇಳಿದ್ರೆ ಅವನಿಗೆ ತುಂಬ ಖುಷಿ.
ಹಾ.
ಯಾಕಂದರೆ ನನಗೂ ಹಾಗೆ ಅವ ಒಂದು ಹಾಸ್ಯಕ್ಕೆಲ್ಲ ಒಳ್ಳೆ ಒದಗ್ತಾನೆ ಅವ.
ಹಾ.
ಈ ಹಾಸ್ಯಗಾರರಿಗೆ ಜೊತೆಯಲ್ಲಿದ್ದವರು ಸ್ವಲ್ಪ ಒದಗಿದ್ರೆ ಮಾತ್ರ ನಮ್ಗೆ ಹಾಸ್ಯ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ.
ಹ್ಮ್. ಹೌದು ಹೌದು.
ಒನ್ ವೇ ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ, ಮಾಡ್ಲಿಕ್ಕೆ ಆಗುದಿಲ್ಲ ಅಂತಲ್ಲ, ಅದು ನೋಡ್ಲಿಕ್ಕೆ ಇಂಟ್ರೆಸ್ಟ್ ಆಗುದಿಲ್ಲ ಅಂತ.
ಹ್ಮ್. ಹೌದು ಹೌದು. ಹಾ, ಎದುರಿನವ್ರು ಒಂಚೂರು ಪೂರಕವಾಗಿ ಬಂದ್ರೆ ಒಳ್ಳೇದಾಗ್ತದೆ.
ಜೊತೆಗೆ ಜೊತೆಗಿದ್ದವರು ನಮಗೆ ಸಹಕಾರಿಯಾಗಿದ್ದರೆ ವಿಷಯಗಳು ಬೇರೆ ಬೇರೆ ಒದಗ್ತದೆ.
ಹಾ. ಹೌದು.
ಹಾಗಾಗಿ ನಮ್ಗೆ ಅನುಕೂಲ ಆಗ್ತದೆ. ಅದು ಪ್ರಕಾಶನಲ್ಲಿ ಬಹಳ ಒಂದು ಒಳ್ಳೆ ಚುರುಕುತನ ಉಂಟು ಅವನ ಹತ್ರ.
ಹಾ ಹಾ.
ನನ್ನೊಟ್ಟಿಗೆ ತುಂಬ ಹಾಸ್ಯ ಅವನ ಜೊತೆ ನಾನು ಹಾಸ್ಯ ಪಾತ್ರ ಮಾಡಿದ್ನಲ್ಲ, ಇವತ್ತು ಹೇಳಿದ್ದಕ್ಕಿಂತ ಮಾರನೇ ದಿವಸ ಅದ್ರ ಮಾರನೇ ದಿವಸ ಏನೋ ಹೊಸ ಹೊಸ ಹೊತ್ತು ಬರ್ತಾ ಇರ್ತದೆ ಅಂತ ನನ್ನ ಅವನಲ್ಲಿ.
ಹಾ.
ಹಾಗಾಗಿ ನನ್ನ ಬಗ್ಗೆ ಬಹಳ ಗೌರವ ಉಂಟು ಅವನಿಗೆ, ಪ್ರೀತಿ ಉಂಟು.
ಹಾಗೆ ಹಾಗೆ. ಹಾ.
ನಮಗೂ ಅದೇ ರೀತಿಯ ಪ್ರೀತಿಯ ಹುಡುಗ ಅವ. ಹೌದು.
ಹಾಗೆ. ಓಕೆ.
ಈಗ ಕಲಾವಿದನಲ್ಲಿ ಒಳ್ಳೆ ಗುಣ ಇದ್ದದನ್ನ ಹೊಗಳಬೇಕಾದ್ದು ಮತ್ತೊಬ್ಬನ ಕಲಾವಿದನ ಗುಣ.
ಹೌದು ಹೌದು.
ನಾನು ಹಾಗೆ ಪ್ರಶ್ನೆ ಇಲ್ಲ.
ಹ್ಮ್. ಹ್ಮ್.
ನನಗೆ ಒಬ್ಬ ಕಲಾವಿದನ ಒಳಗಿಂದ ನೋಡ್ಲಿಕ್ಕೆ ಯಾರನ್ನ ನಾನು ನಿಷ್ಠುರ ಮಾಡ್ಕೊಳ್ಳಿಲ್ಲ ಯಾರ ಹತ್ರ.
ಹಾ.
ಒಂದು ವೇಳೆ ಸಣ್ಣ ಬೇಸರ ಇದ್ದರೂ ಸಹ ಅವನಲ್ಲಿ ಒಳ್ಳೆತನ ಉಂಟು ಅಂತಾದ್ರೆ ನಾನು ಪಬ್ಲಿಕ್ಕಲ್ಲೇ ಹೇಳುವ ಮನುಷ್ಯ, ಅವನು ಒಳ್ಳೇದು ಮಾಡಿದ್ದಾನೆ ಅಂತೆ.
ಹ್ಮ್. ಹೌದು ಹೌದು ಹೌದು.
ಹೌದೌದೌದು.
ಹಾ.
ಅವನು ಅವನು ಅವನಲ್ಲಿ ಸಣ್ಣ ಬೇಸರ ಇದ್ದರೂ ನಾನು ಅದನ್ನು ತೋರಿಸ್ಕೊಳ್ಳುವುದು ಇಲ್ಲ, ರಂಗದಲ್ಲಿ ತೋರಿಸ್ಕೊಳ್ಳುವುದಿಲ್ಲ, ಆ ಎದುರುಗಡೆ ತೋರಿಸ್ಕೊಳ್ಳುವುದಿಲ್ಲ.
ಹಾ.
ಅದು ಮನಸ್ಸಲ್ಲಿ ಇರ್ತದೆ, ಮತ್ತೆ ಸ್ವಲ್ಪ ಸಮಯ ಹೋಗ್ತದೆ, ಅದು ದೊಡ್ಡ ವಿಷಯ ಅಲ್ಲ.
ಹೌದು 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 ಹೌದೌದು.
ಯಾಕಂತ ಹೇಳಿದ್ರೆ ಈ yakshagana ಪ್ರಪಂಚನ ಹಾಗೆ ಬರುವುದು ಹೋಗುವುದು ಇದ್ದದ್ದೇ ಇರ್ತದೆ ಇರ್ತದೆ.
ಹೌದು, ತುಂಬಾ ಇರ್ತದೆ. ಹೌದು ಹೌದು.
ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡ್ರೆ ಆಗುದಿಲ್ಲ ಅಲ್ವಾ?
<laughs> ಹೌದು.
ಹಾಗಾಗಿ ಇತ್ತೀಚೆಗೆ ಹುಡುಗರ ಮಕ್ಕಳೆಲ್ಲ ಹೇಳುದು ಹಾಗೆ, ನಿಮ್ಮೊಟ್ಟಿಗೆ ವೇಷ ಮಾಡಿ ನಮ್ಗೆ ಖುಷಿ ಆಗ್ತದೆ ಮಾರ್ರೆ ಅಂತ.
ಹಾ.
ನಮಗೂ ಹಾಗೆ ಖುಷಿ ಆಗ್ತದೆ.
ಹಾ ಹಾ. <laughs> ಹೌದು, ಈ ಒಳ್ಳೆ ಮನ್ಸು ಎಲ್ರಿಗೂ ಬರ್ಲಿ.
ಹೌದು, ಎಲ್ಲ ಬರಲಿ ಬರಲಿ ಬರಲಿ.
<laughs> ಹೌದೌದೌದು.
ನಾನೇ ಯಕ್ಷಗಾನದ ದೊಡ್ಡ ಕಲಾವಿದ ಅಂತಲ್ಲ, ಆದ್ರೆ ನನಗೆ ಆಯ್ತು.
ಹ್ಮ್.
ಈಗ ತಿರುಗಾಟ ಸುಮಾರು ಮೂವತ್ತು ವರ್ಷ ಮುಗೀತು, ಇದು ಮೂವತ್ತೊಂದನೇ ವರ್ಷ ತಿರುಗಾಟ.
ಹೌದು, ಅದೇ ಅದೇ.
ಎಲ್ಲ ಹಿರಿಯ ಕಿರಿಯ ಕಲಾವಿದರ ಒಡನಾಟ ಇರುವುದರಿಂದ ಇದರಲ್ಲಿ ನೋವು ನಲಿವು ಪ್ರತಿಯೊಂದು ನನಗೆ ಗೊತ್ತುಂಟು, ಹೇಗೆ ಏನು ಅಂತ.
ಹಾ. ಹೌದೌದೌದು.
ಅದೆಲ್ಲ ಹೇಳಿಕೊಳ್ಳುವಂಥದ್ದಲ್ಲ, ಬರ್ತದೆ ಹೋಗ್ತದೆ ಅಷ್ಟೇ.
ಹೌದೌದೌದು.
ಅದಲ್ಲಿಗೆ ಬಿಡಬೇಕು, ಅಲ್ಲಿ ಬಿಡಬೇಕು.
ಹೌದು, ಅಲ್ಲಿಗೆ ಬಿಟ್ರೆ ಒಳ್ಳೇದು, ಸಂಬಂಧ ಒಳ್ಳೆ ರೀತಿಯಲ್ಲಿ ಇರ್ತದೆ.
ಅದನ್ನೇ ಹಿಡ್ಕೊಂಡು ನೇತಾಡುವುದು ಅದು ವಿಷಯ ಅಲ್ಲ.
ಹಾ. ಹಾ. ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮತ್ತೆ ರಂಗದಲ್ಲಿಯೂ ಹಾಗೆ, ಒಬ್ಬ ನಾವು ಒಬ್ಬ ಚುರುಕಿರ್ತಾನೆ, ಒಬ್ಬ ಸ್ವಲ್ಪ ಸ್ಲೋ ಇರ್ತಾನೆ.
ಹ್ಮ್. ಹಾ.
ಹಾಗಿರುವಾಗ ಅದೇ ವಿಷಯ ಬರಬೇಕು ಇದೇ ವಿಷಯ ಬರಬೇಕು ಅಂತೆಲ್ಲ ಹಿಡ್ಕೊಂಡಿದ್ರೆ ಅವ್ರಿಗೆ ಬರುವುದು ಮರ್ತು ಹೋಗ್ತದೆ.
ಹಾ. <laughs> ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆವಾಗ ಟೋಟಲ್ ಕಾರ್ಯಕ್ರಮ ಹಾಳಾಗ್ತದೆ. ಆವಾಗ ಏನು ಮಾಡ್ ಮಾಡ್ಬೇಕು ಹೇಳಿದ್ರೆ, ಅವನಲ್ಲಿ ಆ ವಿಷಯ ಬರಲಿಲ್ಲಪ್ಪ, ನಾವೇನಾದ್ರೂ ಮುಂದುವರ್ಸ್ಕೊಂಡು ಹೋಗಿ ಬಿಡುವುದು.
ಹಾ. ಹೌದು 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 ಹೌದು.
ಕಾರ್ಯಕ್ರಮ ಆಗುವಾಗ ಅದು ನಿಲ್ಲಿಸಬಾರ್ದು, ಸ್ಟಕ್ ಆಗಬಾರ್ದು.
ಹ್ಮ್. ಹ್ಮ್. ಸ್ಟಕ್ ಆಗ್ಬಾರ್ದು. ಹೌದು
ಹೌದು ಹೌದು ಹೌದು, ನನ್ನ ಉದ್ದೇಶ ಹಾಗೆ.
ಹೌದು ಹೌದು. ಇಂತಹ ಅನುಭವದ ಮಾತುಗಳೆಲ್ಲ ಬೇಕು.
<laughs> ಹಾ ಹಾ
ಎಲ್ರಿಗೂ ಬೇಕಾಗ್ತದೆ. ಹೌದು. ಓಕೆ.
ನನ್ನ ಹತ್ರ ಈ ಈ ಹೊಸ ಹುಡುಗರಿಗೆಲ್ಲ ವೇಷ ಮಾಡುವಾಗ ಮೊಟ್ಟಿ ಫಸ್ಟ್ ವೇಷ ಮಾಡಿದ್ ಮಾರ್ರೆ, ನಮಗೆ ಅಂತ ಗೊತ್ತಿಲ್ಲ.
ಹಾ
ನಾನು ಹೇಳೋದು, ನಿನಗೆ ಎಂತ ಗೊತ್ತುಂಟು ಅದು ಹೇಳಪ್ಪಿ.
ಹಾ
ಮತ್ತು ನಾನೇನು ದೊಡ್ಡ ಕಲಾವಿದ, ನನಗೆ ಗೊತ್ತಿರುವುದು ಅಷ್ಟೇ, ನಿನಗಷ್ಟೇ ಗೊತ್ತಿರುವುದು ನನಗೆ.
ಓಕೆ ಓಕೆ ಹಾಗೆ.
ಹಾ, ತಿರುಗಾಟ ಸ್ವಲ್ಪ ಹೆಚ್ಚಾಗಿರ್ಬೋದು ಬಿಟ್ರೆ ಬಹಳ ಅನುಭವ ಉಂಟು ಅಂತ ನಾನು ಹೇಳುವುದಿಲ್ಲ.
ಹಾ ಹಾ ಹಾ
ಗೊತ್ತಿದ್ದನ್ನು ಮಾಡಿ ಚಂದ ಮಾಡುವ, ಒಟ್ಟಾರೆಯಾಗಿ ಕಾರ್ಯಕ್ರಮ ಒಳ್ಳೇದು ಮಾಡುವ ಉದ್ದೇಶ ಬಿಟ್ಟರೆ ಅಲ್ಲಿ ತಾನ್ ಮೇಲೂ ನಾನು ಕಾಣಿಸಿಕೊಳ್ಳಬೇಕು ಅದು ಉದ್ದೇಶ ನನ್ನದು ಯಾವತ್ತೂ ಇಲ್ಲ.
ಹ್ಮ್ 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 ಹೌದು
ಹೌದು, ನಾವು ನಾವು ಹೋದ ಒಂದು ಕಾರ್ಯಕ್ರಮ ಒಳ್ಳೇದಾಗಿದೆ ಅಂತ ಆಗ್ಬೇಕಷ್ಟೇ.
ಹೌದು ಹೌದು.
ಅದ ನಾವು ಒಬ್ಬರೇ ಕಾಣಬೇಕು ಅನ್ನೋದು ಆ ಉದ್ದೇಶ ಮೊದಲಿಂದೂ ಇಲ್ಲ, ಇನ್ನು ಈಗವೂ ಇಲ್ಲ, ಇನ್ನು ಬರುವುದೂ ಇಲ್ಲ ಆ ಉದ್ದೇಶ.
ಹ್ಮ್ ಹ್ಮ್ ಅಷ್ಟು ಕಾನ್ಫಿಡೆನ್ಸ್ ಬೇಕು.
ಒಟ್ಟಾರೆ ಕಾರ್ಯಕ್ರಮ ಒಳ್ಳೇದಾಗಬೇಕು.
ಹೌದು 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 ಹೌದು.
ಹೌದು ಹೌದು,
ಸರಿ, ನೀವು ತಯಾರಾಗಿ.
ಆಯ್ತು.
ಯಮಧರ್ಮ ರಾಜ. ಆ ಸೂಪರ್. ನೋಡುವ ಏನಾಗ್ತದೆ ನೋಡುವ.